ಹಬ್ಬಗಳ ಮೊದಲ ಅಟ್ರಾಕ್ಷನ್ ಅಂದ್ರೆ ಅದು ದೀಪಗಳು. ಎಣ್ಣೆ ಹಾಕಿ, ತುಪ್ಪ ಹಾಕಿ ಮನೆಯಲ್ಲಿಯೇ ಅಥವಾ ಮನೆಯ ಹೊರಗಡೆ ದೀಪ ಹಚ್ಚಿದರೆ ಸಾಕು, ಅದರ ಕಳೆನೇ ಬೇರೆ. ಆದರೆ ಬಹುತೇಕ ಮಹಿಳೆಯರು ಹಬ್ಬಕ್ಕೆ ವಿದ್ಯುತ್ ದೀಪಗಳನ್ನು ಖರೀದಿ ಮಾಡಿ ತರುತ್ತಾರೆ. ಆದರೆ ನೀವೇ ಸರಳವಾಗಿ ಸುಂದರವಾಗಿ ದೀಪದ ಅಲಂಕಾರ ಮನೆಯಲ್ಲಿಯೇ ಮಾಡಬಹುದು ಅಂದ್ರೆ ಹೇಗಿರುತ್ತೆ? ಹಾಗಾದ್ರೆ ಮತ್ಯಾಕ್ ತಡ, ಮನೆಯಲ್ಲಿಯೇ ಮಹಿಳೆಯರು ದೀಪಾಲಂಕಾರ ಹೇಗೆ ಮಾಡಬಹುದು ಅಂತ ನೋಡೋಣ ಬನ್ನಿ.
ದೀಪಗಳಲ್ಲಿ ವೆರೈಟೀಸ್ ವೆರೈಟೀಸ್ ಸಿಗುತ್ತೆ ಮಾರ್ಕೆಟಲ್ಲಿ. ಅದು ಟೆರಕೋಟಾ ಲ್ಯಾಂಪ್ಸ್ ಆಗಿರ್ಬೋದು, ಆಮೇಲೆ ಬೆಳ್ಳಿದು ಇರ್ಬೋದು, ಹಿತ್ತಾಳೆದಿರ್ಬೋದು, ಎಲ್ಲ ಇಡ್ಬೋದು. ಇವತ್ತು ನಾನು ನಿಮಗೆ ಮನೆಯಲ್ಲೇ ಇರೋ ಪೇಪರು, ವೈನ್ ಗ್ಲಾಸ್ ಯೂಸ್ ಮಾಡ್ಕೊಂಡು ಹೇಗೆ ಲ್ಯಾಂಪ್ ಶೇಡ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ವೈನ್ ಗ್ಲಾಸ್ ಲ್ಯಾಂಪ್ ಶೇಡ್ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: wine glass, parchment paper, candle, marker pen, white glue, scissor ಮತ್ತು ಸ್ಯಾಂಡ್ ಪೌಡರ್. ನಮಗೆ ವೈನ್ ಗ್ಲಾಸ್ ಯಾವ್ದು ತಗೋತೀವೋ ಅದು ಆ ಸೈಜ್ ತೊಗೊಂಡು ಒಂದು ನ್ಯೂಸ್ ಪೇಪರ್ ತೊಗೊಂಡು ಅದನ್ನು ಒಂದು ಟೆಂಪ್ಲೇಟ್ ಮಾಡ್ಕೋಬೇಕಾಗುತ್ತೆ. ಟೆಂಪ್ಲೇಟ್ ಯಾವ ರೀತಿ ಅಂದರೆ, ಈ ಗ್ಲಾಸ್ ಇಟ್ಕೊಂಡು ಹೀಗೆ ಇದು ಫೋಲ್ಡ್ ಮಾಡಿಕೊಂಡು ಇವಾಗ ನಮಗೆ ಒಂದು ಗ್ಲಾಸ್ ಶೇಪ್ಗೆ ಒಂದು ಟೆಂಪ್ಲೇಟ್ ಸಿಕ್ಕಿದೆ. ಆ ಕ್ರಾಸ್ ಬಂದಿತ್ತಲ್ವ, ಅದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ಹೀಗೆ ಮಡ್ಚ್ಕೊಂಡು ಅದರ್ ಸೈಡೂ ನಮಗೆ ಅದೇ ಟೆಂಪ್ಲೇಟ್ ಬರೋ ಥರ ಶೇಪ್ ಮಾಡ್ಕೊಳ್ಳಿ. ಈ ರೀತಿ ನಮಗೆ ಅದೇ ಥರ ಕಟ್ ಮಾಡ್ಕೊಳ್ಳಿ. ಈ ರೀತಿ ಆದ ನಂತರ ಯೂಶ್ವಲಾಗಿ ನಾವು ಇದು ಒಂದು ರೌಂಡ್ ಶೇಪ್ ಇದೆ, ಅದಕ್ಕೆ ಆ ವಾಲ್ಯೂಮ್ ತೋರಿಸೋದಕ್ಕೆ ಸ್ವಲ್ಪ ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ. ಇವಾಗ ನಮಗೊಂದು ಟೆಂಪ್ಲೇಟ್ ಸಿಕ್ಕಿದೆ. ಈ ರೀತಿ ಇಟ್ಕೊಂಡು ಈ ರೀತಿ ನಾವು ಆ ಟೆಂಪ್ಲೇಟ್ನ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಮಗೆ ಟೆಂಪ್ಲೇಟ್ ಸಿಕ್ಕಿದೆ ಅಲ್ವಾ, ಅದ್ರ ಮೇಲೆ ಕಟ್ ಮಾಡ್ತಾ ನೀಟಾಗಿ ಶೇಪ್ ಸರಿಯಾಗಿ ಮಾಡಿಕೊಂಡು ಹೋಗಿ.
ಈಗ ಪೇಪರ್ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಆ ಕಡೆ ಈ ಕಡೆ ನಮಗೆ ಸರಿಯಾಗಿ ಮ್ಯಾಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಇಲ್ಲಿ ಹೆಡ್ ಹತ್ರನೂ ನಾವು ಇದು ಮಾಡ್ಕೋಬೇಕು, ಮ್ಯಾಚ್ ಮಾಡ್ಕೋಬೇಕು. ಅದಾದ ನಂತರ ಈ ರೀತಿ ಕಟ್ ಮಾಡ್ಕೋಬೇಕು. ಇದು more of craft work involve ಆಗಿದೆ. ಇದು ಈ ರೀತಿ ನಮಗೆ ಒಂದು ಲ್ಯಾಂಪ್ ಶೇಡ್ಗೆ ಒಂದು ಬೇಸ್ ಸಿಕ್ತು. ಟೆಂಪ್ಲೇಟ್ ರೆಡಿ ಆದಮೇಲೆ ನಾವು ಇದ್ರ ಮೇಲೆ ಡಿಸೈನ್ ಮಾಡಬೇಕು. ಡೂಡ್ಲಿಂಗ್ಗೆ ಒಂದು ನಿರ್ದಿಷ್ಟವಾದ ಫಾರ್ಮುಲಾ ಏನಿಲ್ಲ, ನಮಗೆ ಹೇಗೆ ಬೇಕಾದರೂ ಡಿಸೈನ್ ಮಾಡಿಕೊಂಡು ಹೋಗ್ಬೋದು. ಈ ಥರ ಡ್ರೇಪ್ ಅರೇಂಜ್ಮೆಂಟ್ ಥರ ನಾವು ಡಾಟ್ಸ್ ಇಟ್ಕೋಬೋದು. ಇಲ್ಲಾಂದರೆ ನಾವು ಏನು ಮಾಡ್ಬೋದು, ಒಂದು ಸ್ಟ್ರೈಪ್ಸ್ ಬರೋ ಥರ ಇಟ್ಕೋಬೋದು, ಈ ರೀತಿ ಸ್ಟ್ರೈಪ್ಸು. ಇಲ್ಲಾಂದರೆ ನಾವೇನು ಮಾಡ್ಬೋದು, ಒಂದು ಸ್ಮಾಲ್ ಸರ್ಕಲ್ ಥರ ಕಾಯಿಲ್ ಥರ ಮಾಡ್ಕೋಬೋದು. ಈಗ ಒಂದು ಹಿಂಗೆ ಹಾಕಿ, ಮತ್ತು ಹಾರಿಜಾಂಟಲ್ ಲೈನ್ಸ್ ಎರಡು ಹಾಕಿ, ಮತ್ತು ಇಲ್ಲಿ ಜಾಯ್ನಿಂಗ್ ಲೈನ್ಸ್ ಒಂದು ಕೊಡಿ, ಈ ರೀತಿ ಹೋಗಿ ಮಾಡ್ಕೋಬೋದು. ನಾವು ಯಾವುದೇ ಡಿಸೈನ್ ಮಾಡಲಿ ಅದನ್ನೇ ರಿಪೀಟ್ ಒಂದೆರಡು ಕಡೆ ಆದರೂ, ಒಂದು ಕಡೆ ಇಲ್ಲ ಎರಡು ಕಡೆ ಆದರೂ ರಿಪೀಟ್ ಆಗಬೇಕು. ಒಂದೇ ಕಡೆ ಮಾತ್ರ ಮಾಡಲೇಬಾರ್ದು, ರಿಪೀಟ್ ಆಗಬೇಕು. ಅದು ಆ್ಯಕ್ಚುಲಿ ಒಂದು ಆರ್ಟಿಸ್ಟ್ ಫಾರ್ಮುಲಾ ಅದು. ಈ ರೀತಿ ನಾವು ಡಿಸೈನ್ ಪ್ಯಾಟ್ರನ್ನು ಒಂದು ನಿರ್ದಿಷ್ಟವಾದ ಡಿಸೈನ್ ಇರಲ್ಲ, ನಮಗೆ ಏನು ಮನಸ್ಸು ಬರುತ್ತೆ ಅದನ್ನು ಮಾಡ್ತಾಯಿದ್ರೆ ಆ್ಯಕ್ಚುಲಿ ಇದು ಒಂದು ಥೆರಪಿ ಥರನೂ ಆಗುತ್ತೆ. ಮಕ್ಕಳಿಗೆ ಫುಲ್ ಎಂಜಾಯ್ಮೆಂಟ್ ಇರುತ್ತೆ. ಇವಾಗ ನಮ್ಮ ಡಿಸೈನ್ ರೆಡಿ ಇದೆ. ಇವಾಗ ಅದನ್ನು ಇವಾಗ ಡಿಸೈನ್ ಮಾಡಿರೋ ಕಡೆ ಮೇಲಿರಬೇಕು, ಖಾಲಿ ಇರೋ ಕಡೆ ಒಳಗಿರಬೇಕು. ಈ ರೀತಿ ನಾವು ಹಾಕ್ಕೊಂಡು ಒಂದು ವೈಟ್ ಗ್ಲೂಯಿಂದ, ಜಾಸ್ತಿ ಬೇಡ, ಜಸ್ಟ್ ನಮಗೆ ಪೇಪರ್ ಅಂಟಿಸ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಇವಾಗ ನಾವು ವೈಟ್ ಗ್ಲೂ ಹಾಕಿದ್ದೀನಿ. ಈ ಎಡ್ಜಸ್ನ ಜಾಯಿನ್ ಮಾಡ್ಕೋಬೇಕು. ಜಾಯಿನ್ ಮಾಡಾದ್ಮೇಲೆ ಇವಾಗ ಇದಕ್ಕೆ ಗ್ಲಾಸ್ ತೊಗೊಂಡು, ವೈನ್ ಗ್ಲಾಸ್ ತೊಗೊಂಡು ಒಂದು ಯಾವುದಾದ್ರೂ ಸ್ಯಾಂಡ್ ಹಾಕ್ಬೋದು, ಇಲ್ಲ ರಂಗೋಲಿ ಪೌಡ್ರು, ಎನಿಥಿಂಗ್. ನಾವು ರಂಗೋಲಿ ಪೌಡ್ರಿಗೆ ಕಲರ್ ಸ್ಯಾಂಡ್ ಅಂತ ಹೇಳ್ತೀವಿ. ಇವಾಗ ಒಳಗೆ ನಾವು ನಿಧಾನವಾಗಿ ಹಾಕ್ಕೋಬೇಕು. ಇದು ಹಾಕೋ ರೀಸನ್ ಏನಂದರೆ, ನಾವು ಲ್ಯಾಂಪ್ ಅಂಟಿಸುವಾಗ ಅದು ಗ್ಲಾಸು ಬ್ರೇಕ್ ಆಗುತ್ತೆ ಹೀಟಿಗೆ. ಸೊ ಇದು ಹಾಕಿಬಿಟ್ರೆ ನಾವು ಒಳಗೆ ದೀಪ ಅಂಟಿಸೋವಾಗ ಅದಕ್ಕೆ ಗ್ಲಾಸ್ಗೆ ಡ್ಯಾಮೇಜ್ ಆಗೋಲ್ಲ. ಈ ರೀತಿ ಒಂದು ಕ್ಯಾಂಡಲ್ ತೊಗೊಂಡು ಅದರೊಳಗೆ ಇಟ್ಕೋಬೇಕು. ಅದಾದ ನಂತರ ಕ್ಯಾಂಡಲ್ ಲೈಟ್ ಮಾಡ್ಕೊಳ್ಳಿ.
ಇವಾಗ ನಾವು ಇದು ಮಾಡಿರೋ ಲ್ಯಾಂಪ್ ಕವರ್ನ ಹಾಕೋಣ. ಈ ರೀತಿ ನಾವು ಎಷ್ಟು ಲ್ಯಾಂಪ್ ಶೇಡ್ಸ್ ಬೇಕಾದ್ರೂ ಮಾಡ್ಕೋಬೋದು. ಆಮೇಲೆ ತುಂಬ ಟೈಮು ತಗೊಳ್ಳಲ್ಲ, ವೆರಿ ಈಸಿ. ಈ ರೀತಿ ನಾವು ಲ್ಯಾಂಪ್ ಶೇಡ್ ಮಾಡಿಕೊಂಡು ಆ ಲ್ಯಾಂಪ್ ಶೇಡ್ನ ಪಾರ್ಟೀಸ್ನಲ್ಲಿ ಡಿಸ್ಪ್ಲೇ ಮಾಡಿಕೊಡ್ಬೋದು. ಇದನ್ನು ಮಕ್ಕಳ ಹತ್ರ ಮಾಡಿಸಿ ಅವ್ರಿಗೆ ಡಿಸ್ಪ್ಲೇ ಮಾಡಿದಾಗ ಅವ್ರಿಗೆ ತುಂಬ ಖುಷಿಯಾಗತ್ತೆ.
ಪೂಜೆ, ಹಬ್ಬದ ಸಂದರ್ಭದಲ್ಲಿ ದೀಪಗಳನ್ನ ಮನೆಯಲ್ಲಿಯೇ ಅಲಂಕಾರ ಮಾಡಿಕೊಳ್ಬಹುದು. ನೀವು ಕೂಡ ಒಂದು ಬಾರಿ ಈ ರೀತಿಯ ದೀಪಗಳನ್ನ ಟ್ರೈ ಮಾಡಿ ಹಬ್ಬವನ್ನ ಕೊಂಚ ಡಿಫ್ರೆಂಟ್ ಆಗಿ ಆಚರಿಸಿ.